ನಮ್ಮ ಕರ್ನಾಟಕದ ಪ್ರೈಡ್ ಅಂತ ಮೈಸೂರು ಸಿಲ್ಕ್ ಸ್ಯಾರಿ ಇವತ್ತಿನ ನಾನು ಎಪಿಸೋಡ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೂಪರ್ ಕಲೆಕ್ಷನ್ ಆಗಿದೆ ಐತೆ. ಬಟ್ಟೆ ನೀವು ನೋಡಿ, ಕ್ರ್ಯಾಪ್ ಸಿಲ್ಕ್ ಅಲ್ಲಿ, ಸೆಮಿ ಕ್ರ್ಯಾಪ್ ಸಿಲ್ಕ್ ಅಲ್ಲಿ, ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಏನೈತೆ ಇವತ್ತಿನ ಕಾಲನಾಗ ಸಿಂಥೆಟಿಕ್ ಸ್ಯಾರಿಯಲ್ಲಿ ತುಂಬಾ ಡಿಫ್ರೆಂಟ್ ವೆರೈಟೀಸ್ ಐತೆ. ಅಂದ್ರೆ ಜಾರ್ಜೆಟ್ ಕ್ರ್ಯಾಪ್ ಸಿಲ್ಕ್ ಅಲ್ಲಿ ಅದನ್ನ ಇವತ್ತು ನೋಡೋಣ. ಆರ್ಟಿಕಲ್ಸ್ ನೀವು ನೋಡಿ, ಪೂರ್ತಿ ಸೂಪರ್ ಅಂತ ಹೇಳ್ಬೋದು. ಸೂಪರ್ ಆಗಿದೆ ಐತೆ. ಟೂ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಇದು ಕೆಳಗಿನ ಇದು ಬಾರ್ಡರ್ ನೀವು ನೋಡಿ, ಟೂ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ. ಇದ್ರೊಳಗೆ ಬಟ್ಟೆ ನೀವು ನೋಡಿ, ಸ್ಮೂತ್ ಸ್ಟ್ರಕ್ಚರ್ ಅಂತ ಹೇಳ್ಬೋದು. ತುಂಬಾ ಸ್ಮೂತ್ ಬಟ್ಟೆ ಇರುತ್ತೆ, ಈಸಿ ಟು ವೇರ್ ಇರುತ್ತೆ, ಈಸಿ ಟು ಕ್ಯಾರಿ ಇರುತ್ತೆ.
इसमें double border concept है ना।
Different yes double border concept ಇದೆ, ಬಟ್ ಡಿಫ್ರೆಂಟ್ ಸ್ಯಾರಿಯಲ್ಲಿ ಡಿಫ್ರೆಂಟ್ ಬಾರ್ಡರ್ ಡಿಸೈನ್ ಇರುತ್ತೆ. ಕಲರ್ ನೀವು ನೋಡಿ, ತುಂಬಾ ಸಾಲಿಡ್ ಕಲರ್ ಇದೆ. ಸಾಲಿಡ್ ಕಲರ್ ಅಲ್ಲಿ ಏನೈತೆ, ಸಿಂಪಲ್ ಬಾರ್ಡರ್.
पल्लू कैसा आता होगा इसका? पल्लू दो मिनट पल्लू दिखाएगा ना। सरग, हाँ सरग।
ಹ್ಮ್ ಸರಗ್ ಭಾಗ ಇದು ನೀವು ನೋಡಿ, ಸ್ಟ್ರಿಪ್ ಬಂದಿದೆ ಐತೆ, ಗೋಲ್ಡನ್ ಸ್ಟ್ರಿಪ್. ತುಂಬಾ ಸಿಂಪಲ್, ಸೋಬರ್ ಅಂಡ್ ಸೊಫಿಸ್ಟಿಕೇಟೆಡ್ ಅಂತ ಹೇಳ್ಬೋದು. ಈಸಿ ಟು ವೇರ್ ಇರುತ್ತೆ, ಈಸಿ ಟು ಕ್ಯಾರಿ ಇರುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಶೇಡ್ಸ್ ಕೂಡ ಅವೈಲೇಬಲ್ ಐತೆ.
कैसे कलर्स बने होंगे इसमें?
ಇದು ನೋಡಿ, ಕಸ್ತೂರಿ ಕನ್ನಡಿಗ ಅಂದ್ರೆ ಯೆಲ್ಲೋ ಕಲರ್ ಸೂಪರ್ ಅಂತ ಹೇಳ್ಬೋದು. ಈ ರೀತಿ ಕಲರ್ ಬಂದಿದೆ. ಕಲರ್ ಸಾಲಿಡ್ ಬರುತ್ತೆ, ಬಟ್ ಏನಂದ್ರೆ ಸಿಂಪಲ್ ಬಾರ್ಡರ್ ಅಲ್ಲಿ ತುಂಬಾ ಲುಕ್ ಇನ್ಹ್ಯಾನ್ಸ್ ಆಗೋ ತರ ಇದು ಕಾಣುತ್ತೆ. ಇದು ಸ್ಕೈ ಕಲರ್ ಐತೆ, ಇದೇ ರೀತಿಯಲ್ಲಿ ಡಾರ್ಕ್ ಪಿಂಕ್ ಕಲರ್ ಐತೆ.
टोटल कितने, छह कलर होंगे इसमें? टोटल छह कलर होंगे इसमें सर।
ಎಸ್, ಆರ್ ಕಲರ್ದು ಸೆಟ್ ಬರುತ್ತೆ, ಎಂಟು ಕಲರ್ದು ಸೆಟ್ ಬರುತ್ತೆ. ಮತ್ತೆ ಕಲರ್ ನೀವು ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕೂಡ ಅವೈಲೇಬಲ್ ಆಗುತ್ತೆ. ಮತ್ತೆ ಇಲ್ಲಿ ಈ ರೀತಿಲಿ ಏನು ಬಾರ್ಡರ್ ಐತಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ ಕಾನ್ಸೆಪ್ಟ್ ಕೂಡ ನಮ್ ಕಡೆ ಅವೈಲೇಬಲ್ ಆಗುತ್ತೆ.
क्वालिटी तो बेस्ट आएगी ना मैम, कोई कॉम्प्रोमाइज हो?
ಬೆಸ್ಟ್ ಕ್ವಾಲಿಟಿ ಬರುತ್ತೆ. ಅಂದ್ರೆ ನೀವು ತಿಳ್ಕೊರಿ, ಪ್ಯೂರ್ ಕ್ರ್ಯಾಪ್ ಸಿಲ್ಕ್ನು ಅವೈಲೇಬಲ್ ಆಗುತ್ತೆ. ಬಟ್ ಅದು ನಿಮ್ ಬಜೆಟ್ ಅಲ್ಲಿ ಇಲ್ಲ ಅಂದ್ರೆ ಸೆಮಿ ಕ್ರ್ಯಾಪ್ ಸಿಲ್ಕ್ ಕೂಡ ನೀವು ಪರ್ಚೇಸ್ ಮಾಡಬಹುದು. ಈ ರೀತಿಯಲ್ಲಿ ಜಾರ್ಜೆಟ್ ಕ್ರ್ಯಾಪ್ ಸಿಲ್ಕ್ ಕೂಡ ಪರ್ಚೇಸ್ ಮಾಡಬಹುದು. ಇವತ್ತಿನ ಇನ್ಸ್ಟಾಗ್ರಾಮ್ ಐತೆ, ರೀಲ್ಸ್ ನೀವು ನೋಡ್ಬೋದು, ಮತ್ತೆ ಫೇಸ್ಬುಕ್ ಅಲ್ಲಿ ನೋಡ್ಬೋದು. ಈ ರೀತಿಯಲ್ಲಿ ಜಾಸ್ತಿ ಆನ್ಲೈನ್ ಟ್ರೆಂಡಿಂಗ್ ಸಾಡಿ ಅಂದ್ರೆ ಜಾಸ್ತಿ ಹಾಟ್ ಕೇಕ್ ತರ ನಾನು ತೋರಿಸ್ತಾ ಇದ್ದೀನಿ.
ऑनलाइन ट्रेंडिंग साड़ीज
ಡಿಫ್ರೆಂಟ್ ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಐತೆ. ಮತ್ತೆ ನೀವು ನೋಡಿ, ಫಾಯಿಲ್ ಪ್ರಿಂಟ್ ತರ ಇಲ್ಲ ಇದು, ಆಕ್ಚುಲಿ ಜರಿ ವಿವನ್ ಐತೆ.
ये देखिए,
ಅಂದ್ರೆ ಏನ್ ಕಾಸ್ಟಿಂಗ್ ಐತೆಲ್ಲ, ಏನ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಾವು ಕೊಡಕತ್ತೀವಿಲ್ಲ, ಬಟ್ ಕ್ವಾಲಿಟಿ ಈ ಕಡೆ ಮೇಂಟೈನ್ ಐತೆ. ಅಂದ್ರೆ ಚೀಪ್ ರೇಟ್ ಐತೆ ಅಂದ್ರೆ ಈ- ಈ ರೀತಿಲೇ ಇಲ್ಲಕ್ಕೆ ನಾವು ಏನು ಚೀಪ್ ಕ್ವಾಲಿಟಿ ಕೊಡಕತ್ತೀವಿ. ಬಟ್ ಫಿನಿಶಿಂಗ್ ನೀವು ನೋಡಿ, ಈ ಕಡೆ ಒಂದ್ ದಾರ ಕೂಡ ನಿಮ್ಗೆ ಉಚ್ಚಿದ್ ಕಾಣಿಸಂಗಿಲ್ಲ, ಒಂದ್ ಥ್ರೆಡ್ ಕೂಡ ಈ ಕಡೆ ಹೊರಗಡೆ ಬಂದಿದ್ ನಿಮ್ಗೆ ಕಾಣಿಸಂಗಿಲ್ಲ.
और क्वालिटी दी है तभी तो डबल मिल रहा है सीधा कमाई।
ಎಸ್, ಬ್ಯಾಕ್ ಸೈಡ್ ಕೂಡ ನೋಡಿ ನೀವು ನೋಡಿ ಫಿನಿಶಿಂಗ್ ಸೂಪರ್ ಅಂತ ಬರುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅವೈಲೇಬಲ್ ಐತೆ, ಕಲರ್ಸ್ ಕೂಡ ಅವೈಲೇಬಲ್ ಐತೆ. ಈ ರೀತಿಲಿ ಕಲರ್ ಶೇಡ್ಸ್ ಬರುತ್ತೆ. ಮತ್ತೆ ಇದರಲ್ಲಿನೂ ಇಂಟೈರ್ ಬಾಡಿ ಯಾವ ರೀತಿಲಿ ಐತಲ್ಲ ಡಿಫ್ರೆಂಟ್ ಕಲರ್, ಆ ರೀತಿಲಿ ಡಿಫ್ರೆಂಟ್ ಇಂಟೈರ್ ಬಾಡಿ ಕಲರ್ ಬೇರೆ ಇರುತ್ತೆ. ಮತ್ತೆ ಬಾರ್ಡರ್ ಮತ್ತೆ ನೀವು ನೋಡ್ಬೋದು, ಇದು ಬಾರ್ಡರ್ಸ್ ಕೂಡ ಡಿಫ್ರೆಂಟ್ ಬರುತ್ತೆ.
मैम ऐसा मतलब कर्नाटका में बैठे बैठे शॉपिंग करना हो, ऐसा लाइव वीडियो कॉल वाला, तो वो पॉसिबल है?
ಎಸ್, ಅವೈಲೇಬಲ್ ಐತೆ. ಕೊಟ್ಟಿದ್ದ ನಂಬರ್ ಫ್ಲ್ಯಾಶ್ ಆಗಕತ್ತದ, ಅದು ನಂಬರ್ ಮೇಲೆ ಖಂಡಿತ ನೀವು ಕಾಲ್ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ನಮ್ಮ ಟೀಮ್ ಏನಿದ್ದಾರಲ್ಲ, ತುಂಬಾ ಎಕ್ಸ್ಪೀರಿಯನ್ಸಿವ್ ಟೀಮ್ ಇದ್ದಾರೆ. ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜ್ ಕೂಡ ಪರ್ಸನ್ ಅವೈಲೇಬಲ್ ಐತೆ. ಅಂದ್ರೆ ನೀವು ನಿಮ್ಮ ಲ್ಯಾಂಗ್ವೇಜಲ್ಲಿ ಆರಾಮಾಗಿ ಕಂಫರ್ಟೇಬಲ್ ಆಗಿ ಮಾತಾಡ್ಬೋದು. ಅಂದ್ರೆ ಕನ್ನಡ ಐತೆ, ತೆಲುಗು ಐತೆ, ಮಲಯಾಳಂ ಐತೆ, ಡಿಫ್ರೆಂಟ್ ಡಿಫ್ರೆಂಟ್ ಸೇಲ್ಸ್ ಪರ್ಸನ್ ಕೂಡ ಅವೈಲೇಬಲ್ ಐತೆ.
मतलब लैंग्वेज इशू कहीं कोई नहीं आने वाला।
ಎಸ್, ಮತ್ತೆ ನೀವು ಮನೆಯಿಂದ ವ್ಯಾಪಾರ ಮಾಡ್ತೀರಿ, ಏನೋ ಹೊಸ ನ್ಯೂ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಕತ್ತೀರಿ ಅಂದ್ರೆ ಅದರಲ್ಲಿ ಯಾವ ರೀತಿಲಿ ಯಾವ ರೇಂಜಲ್ಲಿ ಯಾವ ಐಟಮ್ಗಳು ನೀವು ತಗೋಬೋದು, ಮತ್ತೆ ಏನು ಮಾರ್ಜಿನ್ ಅದರಲ್ಲಿ ಆ್ಯಡ್ ಆನ್ ಮಾಡಿ ನೀವು ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೋದು, ಅದು ಪೂರ್ತಿ ಏನೈತೆ ಎಲ್ಲ ನಾಲೆಜ್ ಅವ್ರು ನಿಮ್ಗೆ ಕೊಡ್ತಿದ್ದಾರೆ.
और बाकी ये देखिए, अगर लिमिटेड बजट में चाहिए, वो होता है ना बजट फ्रेंडली, तो सेमी क्रेप में आप जा सकते हैं। ये आ गया, ये देखिए,
ಎಸ್, ಮೀಡಿಯಂ ರೇಂಜಲ್ಲಿ ಇದು ಬರುತ್ತೆ. ಇದೇ ಕಲೆಕ್ಷನ್ ನೀವು ಹೊರಗಡೆ ಹೋಗಿದ್ರೆ ಅಟ್ಲೀಸ್ಟ್ ಸಾವಿರ, ಎರಡು ಸಾವಿರ, ದೀಡ್ ಸಾವಿರ ಥರ ಸಿಗುತ್ತೆ. ಬಟ್ ಈ ಕಡೆ ಸೆಮಿ ಕ್ರೇಪಲ್ಲಿ ಇದು ಡಿಸೈನ್ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಐತೆ, ವರ್ಲಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ.
इसमें भी रॉयल लुक आ रहा है पूरा।
ಎಸ್, ತುಂಬಾ ರಾಯಲ್ ಟಚ್ ಅಂತ ಹೇಳ್ಬೋದು, ಸಿಂಪಲ್ ಸೊಫಿಸ್ಟಿ ಸೊಫಿಸ್ಟಿಕೇಟೆಡ್ ಅಂತಾನೆ ಹೇಳ್ಬೋದು. ಈ ರೀತಿಲೇ ಬಾರ್ಡರ್ ನೀವು ನೋಡಿ ಸೂಪರ್ ಆಗಿದೈತೆ, ಟೆಸಲ್ಸ್ ಕೊಟ್ಟಿದೈತೆ, ಮತ್ತೆ ಸೆರಗ್ ಭಾಗ ಕೂಡ ಸೂಪರ್ ಆಗಿದೈತೆ. ಈ ರೀತಿಲಿ ಪ್ರಿಂಟ್ ಬರುತ್ತೆ. ಇದರಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅವೈಲೇಬಲ್ ಐತೆ. ಎಂಟೈರ್ ಬಾಡಿ ಏನೈತೆಲ್ಲ ಕಲರ್ ಸೇಮ್ ಇರುತ್ತೆ.
और ಕ್ರೇಪ್ ಪ್ಲಸ್ ವರ್ಲಿ ಪ್ರಿಂಟ್ हो गया, मतलब वो दोनों का कॉम्बिनेशन हो गया तो धूमधाम से बिकने वाली चीज हो गई है।
ಎಸ್, ಆರಾಮಾಗಿ ನೀವು ನೀವು ಚೆನ್ನಾಗಿ ಮಾರ್ಕೆ ಮಾರ್ಜಿನ್ ಇಟ್ಟುಕೊಂಡು ಚೆನ್ನಾಗಿ ಲಾಭ ತಗೊಂಡು ಇದು ಸೆಲ್ ಔಟ್ ಮಾಡ್ಬೋದು. ಇದು ನೀವು ನೋಡಿ ಮೈಸೂರ್ ಕ್ರ್ಯಾಪ್ ಸಿಲ್ಕ್ ಅಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಡಿಫ್ರೆಂಟ್ ಪ್ಯಾಟರ್ನ್ ಅಂದ್ರೆ ಬಾರ್ಡರ್ ಕಾನ್ಸೆಪ್ಟ್ ನಿಮ್ ಬೇರೆ ಸಿಗುತ್ತೆ. ಈ ಕಡೆ ಟೆಂಪಲ್ ಬಾರ್ಡರ್ ಮತ್ತೆ ಕೇರಿ ಬುಟ್ಟ ಟೈಪ್ ಇದ್ರೊಳಗೆ ಕೊಟ್ಟಿದೈತೆ.
अच्छा, और दूसरा शायद ये सिंगल बॉर्डर, जो छोटा छिन्ना बॉर्डर बोलते हैं, क्या बोलते हैं उस साइड में, चिकत बॉर्डर, ओके।
ಎಸ್, ಚಿಕ್ಕದ ಬಾರ್ಡರ್.
वो डबल बॉर्डर में था, बड़ा बॉर्डर, ये छोटे बॉर्डर में आ गया कंसेप्ट।
ಎಸ್, ಇದು ಚಿಕ್ಕ ಬಾರ್ಡರ್ ಅಲ್ಲಿ ಐತೆ. ಮತ್ತೆ ಇದು ಸೆರಗ್ ಭಾಗ ನೋಡಿ ಸಿಂಪಲ್ ಸ್ಟ್ರಿಪ್ ಬಂದಿದೈತೆ.
ये देखिए,
ಅಂದ್ರೆ ಏನೈತೆ ಪಾರ್ಟಿ ವೇರ್, ಟ್ರೆಡಿಷನಲ್ ಏನೋ ಗೆಟ್ ಟುಗೆದರ್ ಗೆದರ್ ಇದ್ರೆ, ಏನೋ ಕಂಪನಿ ಮೀಟಿಂಗ್ ಇದ್ರೆ ಈ ರೀತಿ ಸಿಂಪಲ್ ಲುಕ್ ಚೆನ್ನಾಗಿ ಕಾಣುತ್ತೆ. ಅಂದ್ರೆ ಇವತ್ತಿನ ಕಾಲನಾಗ ಏನೈತೆ ತುಂಬಾ ಹೆವಿ ವರ್ಕ್ ಮತ್ತೆ ತುಂಬಾ ಸಿಲ್ಕ್ ಚಕ ಚಕ ಅನಿಸ್ತದಲ್ಲ, ಆ ರೀತಿಲೇ ವೇರ್ ಮಾಡೋದು ಯಾರಿಗೂ ಇಷ್ಟ ಇಲ್ಲ, ಜಾಸ್ತಿ ಅಂದ್ರೆ ಇಷ್ಟ ಇಲ್ಲ. ಅಂದ್ರೆ ಈ ರೀತಿಲೇ ಸಿಂಪಲ್ ಅಂಡ್ ಸೋಬರ್ ಜಾಸ್ತಿ ಕಸ್ಟಮರ್ ಡಿಮಾಂಡ್ ಇರುತ್ತೆ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇರ್ತೀನಿ. ಇದು ನೆಕ್ಸ್ಟ್ ಡೋಲಾ ಸಿಲ್ಕ್ ಅಲ್ಲಿ ನೀವು ನೋಡಿ ಈ ರೀತಿಲೇ ಡಿಸೈನ್ಸ್ ಐತೆ, ವಿತ್ ಪ್ರಿಂಟ್ ಪ್ರಿಂಟ್ ಜೊತೆಗೆ ಬರುತ್ತೆ. ಬಟ್ಟೆ ಸೆಗ್ಮೆಂಟ್ ಸೇಮ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಆಗುತ್ತೆ.
मतलब क्रिएशन कोई भी चाहिए हो यहाँ पे प्रोवाइड हो जाएगा, बस एक बार मैम को कॉल करने की देरी है।
ಎಸ್, ವಿಸಿಟ್ ಮಾಡೋರು Address ಪೂರ್ತಿ ಸಿಂಪಲ್ ಐತೆ. ಒಂದು ಸಾವಿರದ ಏಳು second floor, Legend Textile Market, Surat station ಇಂದ ವಾಕಿಂಗ್ ಡಿಸ್ಟೆನ್ಸ್ ಐತೆ ಫಿಫ್ಟೀನ್ ಮಿನಿಟ್ಸ್. ಅಂದ್ರೆ ಹೆಚ್ಚಿಗೆ ಮಾಹಿತಿಗೋಸ್ಕರ ನೀವು ಏನು ಮಾಡ್ಬೇಕಂದ್ರೆ ಕೊಟ್ಟಿದ್ದ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.